ನಮಗೆ ಒಂದೇ ಧ್ಯಾನ ಸಾಕು. ನಿಜವಾಗಿ ನಮಗೆ ಏನು ಬೇಕು ಅಂದರೆ ಹೊಸ ಹೊಸ ಅನುಭವಗಳು ಬೇಕು. ಹೊಸ ಅನುಭವಗಳು ನಮಗೆ ಡೈವರ್ಸಿಫಿಕೇಷನ್ ಆಫ್ ಎಕ್ಸ್ಪೀರಿಯನ್ಸಸ್ ಅಂತ. ಆತ್ಮಕ್ಕೆ ಏನು ಬೇಕು ಅಂದರೆ ಎಷ್ಟೋ ಹೊಸ ಹೊಸ ಅನುಭವಗಳು ಬೇಕು. 20 ವರ್ಷದಿಂದ ನಾನು ಒಂದೇ ಧ್ಯಾನ ಮಾಡ್ತಾ ಇದ್ದೀನಿ, ಬೇರೆ ಏನೂ ಮಾಡಿಲ್ಲ. ಇದರಲ್ಲಿ ಏನೂ ಆ್ಯಡ್ ಮಾಡಿಲ್ಲ, ಏನೂ ಡಿಲೀಟು ಮಾಡಿಲ್ಲ. ಶ್ವಾಸದ ಮೇಲೆ ಗಮನ, 18 ಸೂತ್ರಗಳು ಅಷ್ಟೇ. ಒಂದೊಂದು ಫೇಸ್ ಆಫ್ our life ನಮಗೆ ಹೊಸ ಹೊಸ ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಒಂದು ಕಾಲದಲ್ಲಿ ನಾನು ಒಂದೊಂದು ಸೆಂಟರ್ಗೆ ಹೋಗಿ ಹೋಗಿ ಧ್ಯಾನ ಪ್ರಚಾರ ಮಾಡಿದ್ದೀನಿ. ಅಲ್ಲಿ ಒಂದೊಂದು ಕಡೆ ಮಾನ ಇದೆ, ಅವಮಾನ ಇದೆ. ಅದು ತಡೆಯೋಕೆ ನನಗೆ ಧ್ಯಾನ ಶಕ್ತಿ ಕೊಟ್ಟಿದೆ. ಒಂದೊಂದು ಕಡೆ ಹೋಗಿದ್ರೆ ನನ್ನನ್ನು ಆಹ್ವಾನ ಮಾಡ್ತಾರೆ, ಒಂದೊಂದು ಕಡೆ ಹೋಗಿದ್ರೆ ಯಾಕೆ ನೀವು ಬಂದಿದ್ಯಾ ಅಂತ ನೋಡ್ತಾರೆ. ಈ ಅನುಭವ ಆಯಿತು. ಆಮೇಲೆ ಪುಸ್ತಕಗಳು ಟ್ರಾನ್ಸ್ಲೇಟ್ ಮಾಡೋ ಒಂದು ಅವಕಾಶ ಸಿಕ್ತು. ಪತ್ರಿಜಿಯವರ ಎಷ್ಟೋ ಪುಸ್ತಕಗಳು ಫ್ರಮ್ ತೆಲುಗು ಟು ತಮಿಳ್ ನಾನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಅವಾಗ ಹೊಸ ಹೊಸ ಅನುಭವಗಳು ಸಿಕ್ತು. ಆ ಪುಸ್ತಕಗಳು ಬಿಡುಗಡೆ ಆಗೋ ಸಮಯ ಮತ್ತೆ ಅಲ್ಲಿ ಎಷ್ಟೋ ಮಾನನೂ ಬಂತು, ಅವಮಾನವೂ ಬಂತು, ಎರಡು ಸಮ. ಅಂದರೆ ತೀರಿ ನಾವು ಕೇಳ್ತೀವಿ ಮಾನ ಮಧುರಂ ಅವಮಾನ ಮಧುರಂ ಅಂತ. ಆ ಒಂದು ವಿಷಯ ನಮ್ಮ ಲೈಫಲ್ಲಿ ನಡೆಯುತ್ತೆ ಮಾತ್ರ ಎಷ್ಟು ತಡೆಯೋಕೆ ನಮ್ಮ ಹತ್ರ ಶಕ್ತಿ ಇದೆ, ಎಷ್ಟು ಸತ್ಯ ನಮ್ಗೆ ಗೊತ್ತಿದೆ ಅಂತ ಅರ್ಥ. ಇಲ್ಲಾಂದರೆ ಬರೀ ಥಿಯರಿ ಕೇಳ್ತಾ ಕೇಳ್ತಾ ನನಗೆಲ್ಲ ಗೊತ್ತು, ಎಲ್ಲ ಓಕೆ ಅಂತ ಅನ್ಸುತ್ತೆ. ಒಂದು ಸಿಚುವೇಶನ್ ಬಂದರೆ ಆ situation is mother of all ಅಂತ ನಾನು ಹೇಳ್ತೀನಿ. ಆ ಸಿಚುವೇಶನ್ ನಿಮಗೆ ಹೇಳುತ್ತೆ ಎಷ್ಟು ತಡೆಯೋಕೆ ನಿಮಗೆ ಶಕ್ತಿ ಇದೆ, ಎಷ್ಟು ಆ ಸತ್ಯ ನಿಮಗೆ ಅರ್ಥ ಆಗಿದೆ ಅಂತ. ಆಮೇಲೆ ಒಂದು ಮ್ಯಾಗಝೀನ್ಗೆ, ತಮಿಳ್ ಮ್ಯಾಗಝೀನ್ಗೆ 2 ವರ್ಷ ನಾನು ವಾಲಂಟಿಯರ್ ಆಗಿ ಕೆಲಸ ಮಾಡಿದ್ದೀನಿ. ಅವಾಗ ಆ ಸಿಸ್ಟಮು ಪ್ರಾಸೆಸ್ ಎಲ್ಲ ಕಲ್ತಿದ್ದೀನಿ. ಅಲ್ಲಿನೂ ಎಷ್ಟೋ ಮಾನ ಇದೆ, ಎಷ್ಟೋ ಅವಮಾನ ಇದೆ, ಆದ್ರೂ ಅದು ಸಂತೋಷವಾಗಿ ಅಕ್ಸೆಪ್ಟ್ ಮಾಡಿದ್ದೀನಿ. ಒಂದು ದಿವಸ ಸಡನ್ ಆಗಿ ಬ್ಯಾಂಗ್ಳೂರ್ಗೆ ಶಿಫ್ಟ್ ಆಗಬೇಕು ಅಂತ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ನನ್ನ ಸೋಲ್ ಪ್ರೋಗ್ರೆಸ್ ಆಗಬೇಕು ಅಂದರೆ ನನ್ನ ಕೆಲಸ ಕರ್ನಾಟಕದಲ್ಲಿದೆ ಅಂತ ನನಗೂ ಅರ್ಥ ಆಯಿತು. ಪತ್ರಿಜಿಯವರು ಹೇಳಿದ್ರು, your work is in Chennai is over, you have to shift ಅಂತ. ಆವಾಗ 2006 ಡಿಸೆಂಬರ್ ನಾನು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೆ. ಆ ಒಂದು 4 months ಒಂದು ವ್ಯಾಕ್ಯೂಮ್ ಪೀರಿಯಡ್ ಬಂತು. ಆ ವ್ಯಾಕ್ಯೂಮ್ ಪೀರಿಯಡಲ್ಲಿ ಅಷ್ಟು ಮುಂಚೆ ಮ್ಯಾಗಝಿನ್ ವರ್ಕು, ಬುಕ್ ವರ್ಕು, ಪ್ರಚಾರ ಎಲ್ಲ ಇತ್ತು. ಇಲ್ಲಿ ಬಂದ ತಕ್ಷಣ ಹೊಸ ಆಫೀಸು, ಹೊಸ ಕ್ಲೈಮೇಟು, ಹೊಸ ಭಾಷೆ, ಏನೂ ಅರ್ಥ ಆಗಿಲ್ಲ, ಯಾರೂ ಇಲ್ಲ. ಆ ಒಂದು ವ್ಯಾಕ್ಯೂಮ್ ಪೀರಿಯಡ್ ಅಂದರೆ ಅಷ್ಟು ವರ್ಷ ಮನೆಯಲ್ಲೇ ಇದೆ ನಾನು, ಒಂದು ಹಾಸ್ಟೆಲ್ ಲೈಫ್ ಏನೂ ಗೊತ್ತಿಲ್ಲ ನನಗೆ, ಎಲ್ಲಿನೂ ಹೋಗಿಲ್ಲ. ಒಂದು ಸತಿ ಇಂಡಿಪೆಂಡೆಂಟ್ ಆಗಿ ನಾನು ಹೊರಗೆ ಬಂದ ತಕ್ಷಣ ಸ್ವೇಚ್ಛೆ ಬಂತು. ಬಟ್ ಎಲ್ಲ ಹೊಸ ಹೊಸದಾಗಿದೆ. ಬಟ್ ಆ ಪೀರಿಯಡ್ ಟ್ರಾನ್ಸಿಷನ್ ಅಂತಾರು, ಅದನ್ನು ನನಗೆ ಸ್ಮೂತ್ ಆಗಿದೆ. ಅದು ಒಂದು ಹೊಸ ಅನುಭವ. ಧ್ಯಾನ ಶಕ್ತಿಯಿಂದ ಅದು ನನಗೆ ಈಸಿ ಆಯಿತು. ಮತ್ತೆ ಇಲ್ಲಿ ಯಂಗ್ಸ್ಟರ್ಸ್ ಎಲ್ಲ ನಾವು ಸೇರಿ ಇಲ್ಲೇ ನನಗೆ ಪಿರಮಿಡ್ ವ್ಯಾಲಿಯಲ್ಲಿ ಮದುವೆನೂ ಆಗಿದೆ. ಯಂಗ್ಸ್ಟರ್ಸ್ ಎಲ್ಲ ನಾವು ಸೇರಿ ಒಂದು ಹೊಸ ಹೊಸ ಪ್ರಾಜೆಕ್ಟ್ಸ್ ಮಾಡ್ತಾ ಹೋಗಿದ್ದೀವಿ. ಅಂದರೆ ಧ್ಯಾನ ಒಂದೇ, we need diversification of experiences. ಯಾವುದೇ ಒಂದು ಆಪರ್ಚುನಿಟಿ ಸಿಕ್ಕಿದ್ರೂ ನೋ ಅಂತ ನಾನು ಹೇಳಿಲ್ಲ, ಮಾಡ್ತಾ ಹೋಗಿದ್ದೀವಿ. ಎಷ್ಟೋ ಜನ ನಮ್ಮ ಜೊತೆ ಬರ್ತಾರೋ, ನಮ್ಮ ಜೊತೆ ಇರ್ತಾರೋ, ಮತ್ತೆ ಹೋಗ್ಬಿಡ್ತಾರೋ. ಒಬ್ಬೊಬ್ಬರು ಸ್ಮೂತಾಗಿ ಹೋಗ್ತಾರೋ, ಒಬ್ಬೊಬ್ಬರು ನಿಮಗೆ ಹಾರ್ಡ್ ಲೆಸನ್ಸ್ ತೋರಿಸಿ ಹೋಗ್ತಾರೆ. ಅದನ್ನು ಅಕ್ಸೆಪ್ಟ್. ಹೋಗೋ ಸಮಯ ಆ ಮೈಂಡಲ್ಲಿ ಡಿಫ್ರೆನ್ಸಸ್ ಬರುತ್ತೆ, ಓಕೆ. ಏನೇನೋ ಮಾತಾಡ್ತಾರೋ ಅದನ್ನು ಓಕೆ. ಮಾನ ಮಧುರಂ ಅವಮಾನ ಮಧುರಂ. ಮೊನ್ನೆ ಹೇಳಿದ್ನಿ ಎಂಟ್ರಿ, ಎಕ್ಸ್ಪೀರಿಯನ್ಸ್, ಎಕ್ಸಿಟ್ ಅಂತ. ಪ್ರತಿ ಒಂದು ಮೂಮೆಂಟನ್ನು ಈ ಮೂರು ಕರೆಕ್ಟಾಗಿದ್ದರೆ ನಮ್ಮ ಮೈಂಡು, ಎಮೋಷನ್, ಭಾವನೆಗಳು, ಆಲೋಚನೆಗಳಲ್ಲಿ ಬೇರೆ ಏನೂ ಇರಲ್ಲ. It will be a neat chapter. ಒಂದು ಪುಸ್ತಕ ಬರಿಬೇಕು ಅಂದರೆ ಅದರಲ್ಲಿ 10 ಚಾಪ್ಟರ್ಸ್ ಇರುತ್ತೆ. ಎಕ್ಸಾಂಪಲ್, ಒಂದೊಂದು ಚಾಪ್ಟ್ರಲ್ಲಿ ಏನು ಬರಿಬೇಕು ಫಸ್ಟ್ ನಿಮಗೆ ಪ್ಲ್ಯಾನ್ ಇರಬೇಕು. ಆ ಒಂದು ಚಾಪ್ಟರ್ ಬಿಗಿನ್ ಮಾಡಬೇಕು, ಅದರಲ್ಲಿ ಕಾನ್ಸೆಪ್ಟ್ ಕೊಡಬೇಕು, ಎಕ್ಸಿಟ್ ಮಾಡಬೇಕು. ಒಂದಾದಮೇಲೆ ಇದು ಆ್ಯಡ್ ಮಾಡ್ಬೋದಲ್ವಾ, ಅದು ಆ್ಯಡ್ ಮಾಡ್ಬೋದಲ್ವಾ ಇರಬಾರದು. ಏನು ಹೇಳಬೇಕು ಅದನ್ನು ಹೇಳಿಬಿಟ್ಟು ನೆಕ್ಸ್ಟ್ ಮೂವ್ ಮಾಡ್ತಾ ಹೋಗಬೇಕು. ಹಾಗಾಗಿ ಪ್ರತಿ ಸೆಷನ್ನು ಹಂಗೇನೆ, ನಾವು ಜಾಯಿನ್ ಆಗ್ತೀವಿ, ಅನುಭವ ಪಡ್ತೀವಿ, ಧ್ಯಾನದಿಂದ ಕಾನ್ಸೆಪ್ಟ್ಸ್ ಕಲ್ತೀವಿ, ಎಷ್ಟೋ ಜನ ಅನುಭವಗಳು, ಎಕ್ಸ್ಪೀರಿಯನ್ಸಸ್, ಕ್ವೆಶನ್ಸ್ಗೆ ನಮಗೆ ಸಮಾಧಾನ ಸಿಗುತ್ತೆ. ಎಕ್ಸಿಟ್ ಆಗಬೇಕು, ಫಿನಿಶ್. ಇದರಿಂದ ಒಂದು ಅನುಭವ. 20 ವರ್ಷ PSSM ಅಲ್ಲಿ, ನಾನು 25 ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದೀನಿ, ಬಟ್ 20 ವರ್ಷದಿಂದ PSSM ಅಲ್ಲಿ ಎಷ್ಟೋ ಜನ ನೋಡ್ತಾ ಇದ್ದೀನಿ, ಥೀರಿ ಎಲ್ಲ ಚೆನ್ನಾಗಿ ಕಲಿತಾರು. ಒಂದು ಸಿಚುವೇಶನ್ ಲೈಫಲ್ಲಿ ಚೇಂಜ್ ಆಗಿದ್ದರೆ ಅವಾಗ ಸ್ವಲ್ಪ ಜನ ಹೋಗ್ಬಿಡ್ತಾರು, ಸ್ವಲ್ಪ ಜನ ಡೈವರ್ಟ್ ಆಗ್ತಾರು, ಸ್ವಲ್ಪ ಜನ ಡೈಲ್ಯೂಟ್ ಆಗ್ತಾರು, ಸ್ವಲ್ಪ ಜನ ತುಂಬ ಟೈಮ್ ತಗೊಳ್ತಾರು ಅದನ್ನು ಪ್ರಾಸೆಸ್ ಮಾಡಿ ಬರೋಕ್ಕೆ. ಯಾಕಂದರೆ ಲೈಫ್ ಒಂದೇ ಥರ ಇರಲ್ಲ. ನಾನು ಸ್ಟೂಡೆಂಟ್ ಲೈಫಲ್ಲಿ ಧ್ಯಾನ ಸ್ಟಾರ್ಟ್ ಮಾಡಿದ್ದೀನಿ, ಆಮೇಲೆ ಜಾಬು ಬಂತು, ಆಮೇಲೆ ಮ್ಯಾರೇಜ್ ಆಯಿತು, ಆಮೇಲೆ ಎಷ್ಟೋ ಪ್ರಚಾರ ಮಾಡಿದ್ದೀನಿ, ಫಸ್ಟ್ ಚೈಲ್ಡ್ ಡೆತ್ ಆಗಿದೆ, ಸೆಕೆಂಡ್ ಚೈಲ್ಡ್ ಆಗಿದೆ, ಎಷ್ಟೋ ಒಂದು ಫೇಸಸ್ ಆಫ್ ಲೈಫ್ ಚೇಂಜ್ ಆಗ್ತಾನೇ ಇರುತ್ತೆ. ಅಷ್ಟೊಂದು ಫೇಸಸ್ ಆಫ್ ಲೈಫಲ್ಲಿ ಎಷ್ಟೋ ಸಿಚುವೇಶನ್ ಬರ್ತಾನೆ ಇರುತ್ತೆ. ಪ್ರತಿಯೊಂದು ಸಿಚುವೇಶನಲ್ಲಿ ನಮಗೆ ಆ ಧೈರ್ಯ ಶಕ್ತಿ ಬರಬೇಕು. ಇದು ಧ್ಯಾನ ಕೊಡುತ್ತದೆ. ಈ ಮಧ್ಯದಲ್ಲಿ ಬೇರೆ ಬೇರೆ ಧ್ಯಾನಗಳು, ಬೇರೆ ಬೇರೆ ಮೆಥಡ್ಸ್ ನೀವು ಚೇಂಜ್ ಮಾಡ್ತಾ ಹೋಗಿದ್ರೆ ಉಪಯೋಗ ಇಲ್ಲ. ನಮಗೆ ಬೇರೆ ಬೇರೆ ಧ್ಯಾನಗಳು ಬೇಡ. ರಿಸರ್ಚ್ ಮಾಡಿ ಕೊಟ್ಟಿದ್ರು ಬುದ್ಧ, ಎಷ್ಟೋ ರಿಸರ್ಚ್ ಮಾಡಿ ಕೊಟ್ಟಿದ್ದಾರೆ ಪತ್ರೀಜಿ. ಅದನ್ನು ನಾವು ತಗೊಂಡು ಹೊಸ ಹೊಸ ಅನುಭವಗಳಿಗೋಸ್ಕರ ಡಿಫ್ರೆಂಟ್ ಫೇಸಸ್ ಆಫ್ ಲೈಫಲ್ಲಿ ನಾವು ನಿಲ್ತ್ಕೋಬೇಕು, ಅದನ್ನು ನಾವು ಫೋಕಸ್ ಮಾಡಬೇಕು. ಮತ್ತೆ ಮತ್ತೆ ಅವರು ಆ ಮೆಥಡ್ ಹೇಳಿದ್ರು, ಇವರು ಈ ಮೆಥಡ್ ಹೇಳಿದ್ರು, ಇದು ಅದು ಅಂತ ನೀವು ಆ್ಯಡ್ ಮಾಡ್ತಾ ಹೋಗಿದ್ರೆ ಒಂದು ವಿಷಯದಲ್ಲಿನೂ ನಮಗೆ ಆ ಫೌಂಡೇಶನ್ ಅನ್ನೋದು ಸಿಗಲ್ಲ. ಶೈನಿಂಗ್ ಆಬ್ಜೆಕ್ಟ್ ಸಿಂಡ್ರೋಮ್ ಬೇಡ. ಎಷ್ಟೋ ಜನ ಬರ್ತಾರೆ ಇದು ಅದು ಅಂತ ಹೇಳ್ತಾರೆ. ನಾನು ಒಂದೇ ಕೇಳ್ತೀನಿ, ನನ್ನ ಗುರು ಪ್ಲಸ್ ಬುದ್ಧ, ಅವರಿಂದ ಎಕ್ಸ್ಪೀರಿಯನ್ಸ್ ಎಕ್ಸ್ಪರ್ಟೈಸ್ ಯಾರೂ ಇಲ್ಲ.
ಅವ್ರೇನು ಹೇಳಿದ್ರು ಅದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಇನ್ನೂ ಹೊಸ ಹೊಸ ಜ್ಞಾನ ಬೇಕು, ಹೊಸ ಹೊಸ ಅನುಭವಗಳು ಬೇಕು, ಹೊಸ ಹೊಸ ಧ್ಯಾನಗಳು ನನಗೆ ಬೇಡ, ಬೇರೆ ಅಡಿಷನ್ಸು ಡೆಲಿಷನ್ಸು ಬೇಡ. ಮೊನ್ನೆ ಸೋಲ್ಫುಲ್ ಸ್ಯಾಟರ್ಡೇಯಲ್ಲಿ ಒಬ್ಬ ಮೇಡಮ್ ಹೇಳಿದ್ರು, ಬರೀ ಬೆಳ್ಳುಳ್ಳಿ ಬಿಟ್ಟಿದ ತಕ್ಷಣ ಸರ್ ವಿತಿನ್ 1 or 2 weeks ಎಷ್ಟೊಂದು ಅನುಭವಗಳು, ಎಷ್ಟೊಂದು ಬದಲಾವಣೆ ಆಯಿತು ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಅವ್ರ ಅನುಭವ ಎಲ್ಲ ಹೇಳ್ತಾ ಇದ್ರು. ನೋಡಿ, 18 ಸೂತ್ರಗಳೆಲ್ಲ ಅದು ಇದೆ, ಬಟ್ ಅವರು ಫಾಲೋ ಮಾಡಿಲ್ಲ. ನಾವು ಇರೋದಲ್ಲೇ ನಾವು ಫಾಲೋ ಮಾಡಲ್ಲ, ಬೇರೆ ಬೇರೆ ಆ್ಯಡ್ ಮಾಡಿ ನಾವು ಏನು. So don't change the methods. ನಮಗೆ ಡೈವರ್ಸಿಫಿಕೇಷನ್ ಆಫ್ ಎಕ್ಸ್ಪೀರಿಯನ್ಸಸ್ ಬೇಕು. Thank you very much my dear masters.